ರೈತರ ಹೆಸರಿನ ಮೇಲೆ ಆಣೆ ತಿಂದು ರೈತ ವಿರೋಧಿ ನೀತಿಯನ್ನು ಜಾರಿ ಮಾಡುವ ಬಿಜೆಪಿ ಸರ್ಕಾರಕ್ಕೆ ಹೇಳಿಧಿಕ್ಕಾರ. Down down BJP. ಕೋಮುವಾದಿಗಳಿಗೆ ಹೇಳಿಧಿಕ್ಕಾರ. ಹೋರಾಟಕ್ಕೆ ಜಯವಾಗಲೇ, ಜಂಟಿ ಹೋರಾಟಕ್ಕೆ ಜಯವಾಗಲೇ. ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಮಹಿಳಾ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿಧಿಕ್ಕಾರ. ಮಾತಿಗೆ ತಪ್ಪಲು ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿಧಿಕ್ಕಾರ. ಗ್ಯಾರಂಟಿ ಜಾರಿ ಮಾಡುತ್ತೇನೆಂದು ಹೇಳಿ ಅದರ ಬಗ್ಗೆ ಚಕಾರ ಎತ್ತದ ಕರ್ನಾಟಕ ಸರ್ಕಾರಕ್ಕೆ ಹೇಳಿಧಿಕ್ಕಾರ. ಜಾತಿ ಹೆಸರಿನ ಮೇಲೆ ದೇಶ ಒಡೆಯಲು ಬಿಡುವುದಿಲ್ಲ. ಬೇಟಿ ಬಚಾವ್ ಬೇಟಿ ಪಡಾವ್.
ಅಂತ ಇವತ್ತು ಸಂಯುಕ್ತ ಮೋರ್ಚಾ ವತಿಯಿಂದ ಎಲ್ಲ ಜಿಲ್ಲೆಯಲ್ಲಿ ಇವತ್ತೇನು ಹೋರಾಟ ನಡೀತಾ ಇದೆ ಹಾಗೂ ಕಲಬುರಗಿಯಲ್ಲೂ ಕೂಡ ನಾವು ಸಂಯುಕ್ತ ಹೋರಾಟ ಮಾಡಿದ್ದೇವೆ. ಮತ್ತು ಈಗಾಗಲೇ ಶಂಭು ಇದು ದಿಲ್ಲಿಯಲ್ಲಿ ಏನು ಗಡಿ ಭಾಗದಲ್ಲಿ ಏನು ಪೊಲೀಸರ ಲಾಠಿ ಚಾರ್ಜ್ ನಡೆದಿದೆ, ಅದು ಕೂಡಲೇ ನಿಲ್ಲಿಸಬೇಕಂತ ಹೇಳಿ ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಈಗೇನು ಕಲಬುರಗಿ ಬರಗಾಲ ಘೋಷಣೆ ಆಯಿತು. ಬರಗಾಲ ಘೋಷಣೆ ಆದ ನಂತರ ಈಗೇನು ಸರ್ಕಾರ ನಮಗೆ ಎಕರೆಗೆ 25,000 ರೂಪಾಯಿ ಕೊಡಬೇಕಂತೇಳಿ ಹಲವಾರು ಸಲ ಹಿಂದಿದ್ದಂಥ ಸರ್ಕಾರಕ್ಕೆ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ಅದು ಯಾವುದೂ ಆಗಿಲ್ಲ. ಮತ್ತು ಒಂದು ಕ್ವಿಂಟಲ್ಗೆ 15,000 ರೂಪಾಯಿ ತೊಗರಿಗೆ ಮಾಡಬೇಕಂತೇಳಿ ಈ ಸರ್ಕಾರಕ್ಕೆ ನಾವು ಮನವಿ ಪತ್ರ ಮಾಡಿದ್ದೀವಿ. ಮತ್ತು ಈಗಾಗಲೇ ಬಡ ಕುಟುಂಬಕ್ಕೆ 632 ರೂಪಾಯಿ ಏನು ಕೊಡ್ತಾ ಇದ್ದಾರೆ, ಆ ಬಡ ಕುಟುಂಬಕ್ಕೆ ಆ ಉದ್ಯೋಗ ಖಾತ್ರಿಯಲ್ಲಿ ಸಾಲುವುದಿಲ್ಲ. ಆ ನಿಟ್ಟಿನಲ್ಲಿ 1,000 ರೂಪಾಯಿ ಆಗಬೇಕು ಮತ್ತು 200 ದಿನ ನಡಿಬೇಕು ನಿರಂತರವಾಗಿ ಉದ್ಯೋಗ ಖಾತ್ರಿ. ಮತ್ತು ಹಗಲಲ್ಲಿ ಲೈಟ್ 7 ತಾಸು ಕೊಡಬೇಕು, ರಾತ್ರಿ ಕೊಡಬಾರ್ದು. ಮತ್ತು ಈಗಾಗಲೇ ಹಾವು ಕಚ್ಚಿ ರೈತರು ಸಾಯ್ತಾ ಇದ್ದಾರೆ, ಅದು ಏನಪ್ಪ ಅಂತಂದ್ರೆ ಹಗಲಲ್ಲಿ ಕೊಡಬೇಕು, ರಾತ್ರಿ ಕೊಡಬೇಕು ಅಂತೇಳಿ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಮತ್ತು ಈಗಾಗಲೇ ನಮ್ಮ ಬರಗಾಲ ಘೋಷಣೆ ಮಾಡಿದ್ರಿ, ಒಂದು ಎಕರೆಗೆ 25,000 ರೂಪಾಯಿ ಕೊಡಬೇಕಂತೇಳಿ ಹಲವಾರು ಸಲ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದು ಬೇಗನೆ ಆಗಿದ್ದಿಲ್ಲಪ್ಪ ಅಂತಂದ್ರೆ ನಾವು ಸಂಯುಕ್ತ ಹೋರಾಟ ವತಿಯಿಂದ ನಾವು ಕಲಬುರಗಿಯನ್ನು ಬಂದ್ ಮಾಡಬೇಕಾಗ್ತದ ಅಂತೇಳಿ ಈ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮತ್ತು ಈಗಾಗಲೇ ನಮ್ಮ ರೈತರು ಕಂಗಾಲಾಗಿ ಗುಳೆ ಹೋಗ್ತಾ ಇದ್ದಾರೆ. ಅದು ಉದ್ಯೋಗ ಖಾತ್ರಿ ನಿರಂತರವಾಗಿ ನಡಿಬೇಕಂತೇಳಿ ಮತ್ತೊಮ್ಮೆ ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ನನ್ನ ಹೆಸರು ನಾಗೇಂದ್ರಪ್ಪ ತಂಬೆ, ಜಿಲ್ಲಾಧ್ಯಕ್ಷ, ಕರ್ನಾಟಕ ರಾಜ್ಯ ರೈತ ಸಂಘ, ಕಲಬುರಗಿ.